आ गया तू।
दिए जल रहे हैं बाबा। बाबा, हमने भी दीपावली मनाई।
परंतु प्रभु श्री राम का कार्य पूर्ण किए बिना मैं विश्राम नहीं कर सकता।
मेरा आशीर्वाद तुम्हारे साथ है।
जिस मन में श्रद्धा और सबूरी है, उसके बुलाने पर तो साई को आना ही पड़ेगा। अल्लाह मालिक।
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾವು ಇವತ್ತು ಶಿರಡಿಗೆ ಬಂದು ಒಂದು ರೂಮ್ ಬುಕ್ ಮಾಡಿದೆವು. ಆ ರೂಮ್ನಿಂದ ಮಾತಾಡ್ತಾ ಇದ್ದೆ ನಾನು. ಶಿರಡಿಯಲ್ಲಿ ಸಾಯಿ ಒಂದು ಲಾಡ್ಜ್ ಇದೆ. ಆ ಲಾಡ್ಜು ನಾವು ಹುಡುಕಾಡಿ 4 ಮಂದಿಗೆ ಕೇಳಿ, ನಾವು ಪ್ರತಿ ವರ್ಷವೂ ಒಮ್ಮೆ 2 ಸಲ ಶಿರಡಿಗೆ ಬಂದೇ ಬರ್ತೇವೆ. ಇದು ನಮ್ಮ ಪ್ರತೀತಿ. ಏನೇ ಹೊಸ ಫಂಕ್ಷನ್ ಇದ್ದರೂ ಮೊದಲು ಬಂದು ಶಿರಡಿಗೆ ಬಂದು ಹೋಗ್ತೇವೆ. ಈಗ ನಾವು ಜೀಪ್ ತೊಗೊಂಡಿದ್ದೆವು. ಅಕೇಶನ್ ಏನಪ್ಪ ಅಂದ್ರೆ ಬಸವ ಜಯಂತಿ ದಿವಸ ಜೀಪ್ ತೊಗೊಂಡಿದ್ದೆವು, ಸ್ಕಾರ್ಪಿಯೋ N Z8 ಅಂತ. ಇದು ನಂದು 4ನೇ ವೆಹಿಕಲ್. ಇದು ಮೂರಂತರೂ ಬೊಲೇರೋ, ಸ್ಕಾರ್ಪಿಯೋ, ಇದು ಸ್ಕಾರ್ಪಿಯೋ ಎನ್ ಹೊಸದು. 10 ವರ್ಷ ಯೂಸ್ ಮಾಡಿದ ಕೂಡಲೇ ಅದನ್ನು ಸೇಲ್ ಮಾಡಿ ನಾನು ಮತ್ತೊಂದು ತೊಗೋತೀನಿ. ಇದು ನನ್ನ ಪ್ರತೀತಿ. ಮೊದಲು ಅಲ್ಟೋ ಇತ್ತು. ಪ್ರತಿ ಸಲ ಯಾವುದೇ ನ್ಯೂ ವೆಹಿಕಲ್ ತೊಗೊಂಡು ನಾವು ಶಿರಡಿ ದರ್ಶನ ಮಾಡಿಕೊಂಡು ಶಿರಡಿ ಇದು ಮಾಡಿಕೊಂಡೇ ಹೋಗ್ತೇವೆ ನಾವು. ಇದು ನಮ್ಮ ಪ್ರತೀತಿ ಇದೆ. ಇಲ್ಲಿ ಬಂದು ಶಿರಡಿಗೆ ಬಂದು ಇಲ್ಲಿ ರೂಮ್ ಬುಕ್ ಮಾಡಿದ್ದೆವು, ಸಾಯಿ ಸಾಗರ್ ಪ್ಯಾಲೇಸ್ ಅಂತ. ಅದರದ್ದು ನಾವು ಡೆಸ್ಟಿನೇಷನ್ ಅದನ್ನೇನೋ ಒಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಅದರ ಫೋನ್ ನಂಬರು ಗಿಂಬರು. ಸೂಪರ್ ಇದೆ ಲಾಡ್ಜ್, AC ಇದೆ, ಪ್ರತಿಯೊಂದೆಲ್ಲ ಇದೆ ಇಲ್ಲಿ. ಎಲ್ಲ ಫ್ಯಾಮಿಲಿಯವ್ರು ಬಂದಿರುವಂಥ. ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿಂದ <clears throat> ಓನ್ಲಿ ವಾಕೇಬಲ್ ಡಿಸ್ಟೆನ್ಸ್ ಇದೆ ಶಿರಡಿ ಬಾಬಾನ್ ಟೆಂಪಲ್.
ಅಗದಿ 2 ನಿಮಿಷದಲ್ಲಿ ಹೋಗ್ಬೋದು ಗುಡಿಯೊಳಗೆ, ಅಷ್ಟು ಇದು ಇದೆ. ಮಾರ್ಕೆಟ್ ಸಮೀಪ ಇದೆ. ಇನ್ನೊಂದು ಮೇನಪ್ಪ ಅಂದ್ರೆ I am handicapped person. ಅದಕ್ಕೇನದ, ನಾವು ಮೊದಲೆಲ್ಲ ದ್ವಾರತಾಯಿ ಟ್ರಸ್ಟದ್ದು ಅಲ್ಲಿದ್ದು ಇಲ್ಲಿದ್ದು ಮಾಡ್ತಿದ್ದೆವು. ಅಲ್ಲಿಂದ ಇಲ್ಲಿದ್ದು ಬರ್ಲಿಕ್ಕೆ ನನಗೆ ಭಾಳ ತೊಂದರೆ ಆಗ್ತಿತ್ತು. ನಡ್ಕೋತೆ ಬರೋದು ಅಲ್ಲಿ, ಇಲ್ಲಾಂದ್ರೆ ಆಟೋ ಹಿಡ್ಕೊಂಡು ಬರಬೇಕು, ಎಲ್ಲ ಅಷ್ಟೇ ಆಗುತ್ತೆ. ಅದಕ್ಕೆ ಇದು ಲಾಜ್ ನನಗೆ ಭಾಳ ಬೆಸ್ಟ್ ಅನಿಸಿದೆ. ಇಲ್ಲೇ ವಾಕ್ಯಲ್ಲ 2 ಮಿನಿಟ್ಸ್ನಲ್ಲಿ ಟೆಂಪಲ್, ಇಲ್ಲೇ ಮಾರ್ಕೆಟು, ಎಲ್ಲ ಸಮೀಪ ಇವೆ. ಅದಕ್ಕೆ ಇದು AC ಇದೆ, ಪ್ರತಿಯೊಂದು ರೂಮ್ ಇದು ಇದೆ, ಎಲ್ಲ <clears throat> ಇದು ಮಾಡಿ. ಅದಕ್ಕೆ ಬಂದರೆ ಇಲ್ಲಿ ಬಂದು ಇಡ್ರಿ ಲಾಜ್ಗೆ. ಯಾರೇ ಏಜಡ್ಡು ಸೀನಿಯರ್ ಸಿಟಿಜನ್ ಭಾಳ ಉತ್ತಮವಾದ ಲಾಜ್ ಇದು. ಭಾಳ AC ಇದೆ, TV ಇದೆ, ಬಾತ್ರೂಮ್ ಚೆನ್ನಾಗಿದೆ, ಅಕಾಮಿಡೇಷನ್ ಎಲ್ಲ ಚೆನ್ನಾಗಿದೆ. ಬಂದು ಇರ್ಬೋದು ನೀವು. ಇಲ್ಲಿಂದ ನಾವು ಈಜಿ ಟೆಂಪಲ್ಗೆ ಹೋಗಿ ಬಂದು ಇರ್ಬೋದು. ಇನ್ನೊಂದೇನಪ್ಪ ಅಂದ್ರೆ, ನಾ ಪ್ರತಿ ಸಲ ಹಿಂದಿನ ಕೆಲವೊಂದು ಶಿರಡಿಗೆ ಬಂದಾಗ ವೀಡಿಯೋ ಮಾಡಿ ನಾ ಎಲ್ಲ ದ್ವಾರಕಾಮಯಿ, ಸಾಯಿಬಾಬಾ ಚಾವಡಿ ಮತ್ತು ಸುತ್ತಮುತ್ತಲು ಎಲ್ಲ ವೀಡಿಯೋಗಳೆಲ್ಲ ತೋರಿಸಿದ್ದೇನೆ. ಈಗ ನನ್ನ ಇಂಟೆನ್ಷನ್ ಏನಪ್ಪ ಅಂದ್ರೆ, ಇಲ್ಲಿ ಬಂದ ಮೇಲೆ ಶಿರಡಿಗೆ ಬರುವ ಜನಕ್ಕೆ ಇಲ್ಲಿ ಬಂದ ಮೇಲೆ ಎಲ್ಲಿ ಇರೋದು, ಇದೇ ದ್ವಾರತಾಯಿ ಅಲ್ಲಿ ಇಲ್ಲಿ ನಾರ್ಮಲ್ ಇದ್ದವ್ರು ಮಾಡಿದವರು. ಎಸ್ಪೆಷಲಿ ಏನಪ್ಪ ಅಂದ್ರೆ ಸೀನಿಯರ್ ಸಿಟಿಜನ್ಸು ಫ್ಯಾಮ್ಲಿಯರು ಬಂದರೆ ಇಲ್ಲಿರ್ಲಿಕ್ಕೆ, ಮಕ್ಕಳು ಗಿಕ್ಕಳು ಬಂದರೆ ಸಮೀಪ ಆಗುತ್ತೆ, ಹೋಗೋದು ಬರೋದು ಕಷ್ಟ ಆಗಲ್ಲ, ಬಿಸಿಲೊಳಗೆ ಬೇಸಿಗೆ ಒಳಗೆ. ಅದಲ್ಲದೆ ಇನ್ನೊಂದೇನಪ್ಪ, ನಾ ಹಿಂದಿನೆಲ್ಲ ವೀಡಿಯೋದಾಗೆಲ್ಲ ಶಿರಡಿ ತೋರಿಸಿದ್ದೆ. ಈಗ ಇಂಟೆನ್ಷನ್ ಏನಪ್ಪ ನಾನು ತೋರಿಸೋದು ಅಂದ್ರೆ, ಇಲ್ಲಿ ಬಂದರೆ ಇರೋದು ಅಕೊಮಡೇಷನ್ ಏನು ಮಾಡಬೇಕು, ಸಾಯಿ ಮಾಡಿರಿ ಅಂತ ನನ್ನ ರಿಕ್ವೆಸ್ಟ್ ಅದು, ನಿಮ್ಮ ಮನಸ್ಸದು. ನಂತರ ಇಲ್ಲಿ ಬಂದ ಮೇಲೆ ನಾವು ಲಂಚ್ ಎಲ್ಲಿ ಮಾಡಬೇಕು, ಮಧ್ಯಾಹ್ನ ಊಟ ಎಲ್ಲಿ ಮಾಡಬೇಕು, ಡಿನ್ನರ್ ಎಲ್ಲಿ ಮಾಡಬೇಕು, ಸಾಯಂಕಾಲ ಊಟ ಎಲ್ಲಿ ಮಾಡಬೇಕು ಅಂತ ಕೆಲವೊಂದು ಹೋಟೆಲ್ಸು ಚಾಯ್ಸ್ ಮಾಡಿದ್ದೇವೆ ನಾವು. ಅದು ಆಟೋದವ್ರಿಗೆ ಕೇಳಿ, ಇಲ್ಲಿ ಲೋಕಲ್ ಆಟೋದವ್ರಿಗೆ ಕೇಳಿ ಚಾಯ್ಸ್ ಮಾಡಿದ್ದೆವು. ಅದು ನಿಮ್ಗೆ ತೋರಿಸ್ತೀನಿ. ನಾವು ಲಂಚ್ಗೆ ಎಲ್ಲಿ ಹೋಗ್ತೇವೆ, ಅಲ್ಲಿಂದ ಡಿನ್ನರ್ಗೆ ಎಲ್ಲಿ ಹೋಗ್ತೇವೆ ಸಾಯಂಕಾಲ, ಅದನ್ನೆಲ್ಲ ನಾನು ತೋರಿಸ್ತೀನಿ ತಮಗೆ. ನಾನು ಎಸ್ಪೆಷಲಿ ಆರಿಸ್ಕೊಂಡಿದ್ದು ಇದು ಶಿರಡಿಗೆ ಬಂದ ಮೇಲೆ ಇದನ್ನು ನಾನು ನಿಮ್ಗೆ ತೋರಿಸ್ಬೇಕು, ನನ್ನ ತಲೆಯೊಳಗೆ ಬಂದಿದ್ದು ಇದನ್ನು ಮಾಡೋದು. ಇನ್ನೂ ಭಾಳ ಭಾಳ ವಿಚಾರ ಅದ ನಮ್ಮದು. ಇನ್ನೂ ಇಲ್ಲಿಂದ ಔರಂಗಾಬಾದ್ ಹೋಗ್ಬೇಕು, ಔರಂಗಾಬಾದ್ನಿಂದ ತ್ರಂಬಕೇಶ್ವರ ನಾಸಿಕ್ ಹೋಗ್ಬೇಕು, ನಾಸಿಕ್ನಿಂದ ಮತ್ತೊಮ್ಮೆ ಶಿರಡಿಗೆ ಬಂದು ಮತ್ತೊಮ್ಮೆ ಶನಿ ಶಿಂಗಣಾಪುರ ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ರುಟೀನ್ ಇದೆ. ನೆಕ್ಸ್ಟ್ ಅದನ್ನು ತೋರಿಸ್ತೇವೆ ನಿಮ್ಗೆ ಮುಂದೆ ಕೆಲವು ದಿವಸನೊಳಗೆ. ಈಗ ಬಿಸಿಲು ಭಾಳ ಇದೆ. ನಾ ಹೇಳಿದ್ನಲ್ಲ, I am handicapped person, ತಿರುಗೋದು ಇರೋದು ಭಾಳ ಕಷ್ಟ ಆಗುತ್ತೆ. ಬೇಸಿಗೆಯಲ್ಲಿ ಬಂದಿದ್ದೇವೆ, ಯಾಕಂದರೆ ಜೀಪ್ ತೊಗೊಂಡೇ ಬಸವ ಜಯಂತಿಗೆ ತೊಗೊಂಡು, ಬೇಸಿಗೆ ಒಳಗೆ ತೊಗೊಂಡು ನಾವು ಬೇಡ್ಕೊಂಡ ಪ್ರಕಾರ ನಾವು ಅದನ್ನು ಜೀಪ್ ತೊಗೊಂಡು ಇಲ್ಲಿ ಬರ್ಬೇಕು ಫಸ್ಟ್. ಅದು ನಮಗೇನು ಯಾವುದೇ ತೊಂದರೆ ಆಗಿಲ್ಲ. ಈಗ 30 ವರ್ಷದೊಳಗೆ 4 ನಾವು ವೆಹಿಕಲ್ ಚೇಂಜ್ ಮಾಡಿದ್ರು ಯಾವ ತೊಂದರೆ ಇಲ್ಲ. ಇದು 4ನೇ ವೆಹಿಕಲ್ಲು, ಮಹೀಂದ್ರ ಸ್ಕಾರ್ಪಿಯೋ NZ8 ಅಂತ. ಅದಕ್ಕೇನದ, ತಾವು ಇಲ್ಲಿ ಬಂದಾಗ ಎಲ್ಲಿ ಇರಬೇಕು, ಎಲ್ಲಿ ಊಟ ಮಾಡಬೇಕು, ಎಲ್ಲಿ ಅಂದ್ರೆ ಟೇಸ್ಟಿ ಮೀಲ್ಸ್ ಎಲ್ಲಿವೆ ಅಂತ. ಇನ್ನೊಂದು ಸಾಯಿ ಪ್ರಸಾದಂ ಅಂತೂ ಅದು ನಾವು ನಾಲ್ಕೈದು ಸಲ ಹೋಗಿದ್ದೇವೆ, ಬಂದಿದ್ದೇವೆ. ಅಲ್ಲೇ ಹೋಗೋರು ಹೋಗ್ಬೋದು ಸರ್. ಬಟ್ ನಮ್ಮ ಹೊರಗಡೆ ಬಂದವ್ರಿಗೆ, ಲೋಕಲ್ ಇಲ್ಲಿ ಬಂದವ್ರಿಗೆ ಕೆಲವೊಂದು ಟೇಸ್ಟ್ ಚೇಂಜ್ ಮಾಡಬೇಕು ಅನ್ನೋರಿಗೆ ಕೆಲವೊಂದು ತೋರಿಸ್ತೇವೆ ನಾವು. ಅದನ್ನು ನೋಡಿರಿ, ನೋಡಿ ಲೈಕ್ ಆಯಿತು ಇದು ನಿಮಗೆ ಎಲ್ಲನೂ, ಈ ಪ್ರವಾಸ ಲೈಕ್ ಆಯಿತು, ಇದೆಲ್ಲ ನಾವು ಮಾಡಿದ್ದು ಲೈಕ್ ಆಯಿತು ನಿಮಗೆ ಅಂದ್ರೆ. ಇನ್ನೊಂದು ಇದು ಇದೆ ಇಲ್ಲಿ ಚಿಕ್ಕ ಮಕ್ಕಳ ಸಂಬಂಧ, ನಮ್ಮ ಮೊಮ್ಮಕ್ಕಳ ಜೊತೆ ಬಂದಿದ್ದೇವೆ ನಾವು ಫ್ಯಾಮ್ಲಿ ಜೊತೆ. ಅದು ಯಾವುದು
Kids जो है
ಆಡೋದು ಯಾವುದು?
Water park है।
ಹಾಂ, ವಾಟರ್ ಪಾರ್ಕ್ ಇದೆ ಇಲ್ಲೊಂದು. ಆ ವಾಟರ್ ಪಾರ್ಕಿಗೆ ಅದು ಮಕ್ಕಳು ಹೋಗ್ತಾ ಇದ್ದಾರೆ, ಅದನ್ನು ತಮಗೆ ಹೇಳ್ತೀನಿ ನಾನು. ವಾಟರ್ ಪಾರ್ಕ್ ಇದೆ ಎಲ್ಲಿ ಸಾಯಿ ಮುಂದೊಂದು ಇದು ಅದಲ್ಲ ವಾಟರ್ ಪಾರ್ಕ್ ಎದುರಿಗೆ ಸಾಯಿಧಾಮ.
हम्म।
ಹಾಂ, ಸಾಯಿಧಾಮ್ ಅಂತ ಹೊಸದು ಮಾಡಿದ್ದಾರೆ, ಭಾಳ ಬ್ಯೂಟಿಫುಲ್ ಮಾಡಿದ್ದಾರೆ. ಅಲ್ಲೆಲ್ಲ ಎಲ್ಲ ಫ್ಯಾಮಿಲಿ ಹೋಗ್ತಾ ಇದ್ದಾರೆ. ಎಲ್ಲ ನಿಮ್ಗೆ ವಿವರವಾಗಿ ತೋರಿಸ್ತೀನಿ ಶಾರ್ಟ್ನೊಳಗೆ. ಇದನ್ನು ನೋಡಿರಿ, ನಿಮ್ಗೆ ಲೈಕ್ ಆಯಿತು ಅಂದ್ರೆ ಇದು ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಕಳ್ಕಳಿಯಿಂದ ವಿನಂತಿ ಮಾಡ್ತೀನಿ. ಹಾಂ, ನಮಗೆ ದೊಡ್ಡ ಇದನ್ನು ಇದು ಆಗುತ್ತೆ. ನಮ್ಮ ಕರ್ನಾಟಕದ ಭಕ್ತರು ಇಲ್ಲಿ ಬಂದರೆ ಯಾವ ಥರ ನೀವು ಇಲ್ಲಿ ಇರಬೇಕು, ಎಂಜಾಯ್ ಮಾಡಬೇಕು, ಬಾಬನ ದರ್ಶನ ಹ್ಯಾಂಗೆ ಮಾಡಬೇಕು ಎಲ್ಲ ನಿಮಗೆ ಹೇಳ್ತೀನಿ ನಾನು. ಹಾಂ, ಪ್ಲೀಸ್, ನಾವು ಈಗಾಗಲೇ ದರ್ಶನ ಮಾಡ್ಕೊಂಡು ಬಂದಿದ್ದೇವೆ. ನಾವು ದರ್ಶನ ಇಲ್ಲಿ ಬಂದ ಮೇಲೆ ದರ್ಶನ ಮಾಡ್ಕೊಂಡು ಬಂದೇ ಇಲ್ಲಿ ಲಾಜಿಗೆ ಬಂದಿದ್ದೆವು. ಮುಂದೆ ಇದನ್ನು ಪ್ಲ್ಯಾನ್ ಏನೇನು ತಮಗೆ ಎಲ್ಲಿ ಲಂಚ್ ಮಾಡಬೇಕು, ಡಿನ್ನರ್ ಅದೆಲ್ಲ ನಿಮಗೆ ವಿವರವಾಗಿ ತೋರಿಸ್ತೀನಿ ನಾನು. ಹಾಂ, ನಾವು ಈಗಾಗಲೇ Ahamad Nagar ಬರುವಾಗ ಅಹಮದ್ನಗರನೂ ನಾವು ಇದನ್ನು ಮಾಡ್ಕೊಂಡು ಬಂದೆವು, ಒಂದು ಒಳ್ಳೆಯ ಹೋಟೆಲ್ದೊಳಗೆ ತಿಂಡಿ ತಿನ್ಕೊಂಡು ಬಂದೆವು. ಅದನ್ನು ನಿಮಗೆ ಎಲ್ಲ ತೋರಿಸಿದ್ದೀನಿ ನಿಮ್ಗೆ. ಹಾಂ, ಸ್ವೀಟ್ ಹೋಮ್ ಅಂತಿದೆ, ಅದನ್ನು ನಿಮಗೆಲ್ಲ ತೋರಿಸಿದ್ದೀನಿ. ಅದು ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ತಿಳ್ಕೊಂಡು ಇದು ಮಾಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ. ಹೇಳಿ ಹೇಳಿ. ಇದು ಒಂದು ಚಪಾತಿ ಕೊಡ್ತಾರೆ ಒಂದು. ಇದೆಲ್ಲ ನೀವು ಎಷ್ಟು ಬೇಕಷ್ಟು ಹಾಕೋಬೋದು ಇದು. ಹಾಂ, ನಿಮ್ಗೆ ರೇಟ್ ಹಿಂದ್ಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ನಿಮಗೆ ಇದನ್ನು ಹಾಕಿರ್ತೀನಿ ನಾನು, ಏನು ಡೆಸ್ಟಿನೇಷನ್ನು ಹಾಕಿರ್ತೀನಿ ನಿಮಗೆ. ಕಂಪಲ್ಸರಿ ನಾವೆಲ್ಲ ಊಟ ಉಣ್ತೇವೆ, ಆಂಧ್ರ ಸ್ಟೈಲ್ ಊಟ ಉಣ್ಬೇಕಂತ ಕಂಪಲ್ಸರಿ ಬಂದಿದ್ದೇವೆ ನಾವು. ನೋಡ್ರಿ, ಇದು ಈಗ ಊಟ ಮಾಡ್ತೇವೆ ನಾವೀಗ. ಇದು ಮಸಾಲ ದಾಲ್, ಇದು ವಾ, ಇದು ಪಾಪಡ್ ಇಟ್ಟಲ್ಲ, ಇದ್ರ ಟೇಸ್ಟೇ ಬೇರೆ. ಅದಕ್ಕೆ ಆಂಧ್ರ ಸ್ಟೈಲ್ ಊಟ ಮಾಡ್ಲಿಕ್ಕೆ ಬರ್ಬೇಕು ನಾವು. ಅದು ನೋಡ್ರಿ ಚಟ್ನಿ ಯಾವುದು ತೆಗೆದು ಬಿಡು ಅನ್ಕ.
ಟಾಪ್ ಇದು. ಮತ್ತೆ ಹೋಗ್ತೀನಿ ಪುಟ್ಟ ಜೊತೆಗೆ. ಇದು ನುಗ್ಗಿಕಾಯಿ, ಇದು ನುಗ್ಗಿಕಾಯಿ ಕ್ಲಾಸ್ ಅಂದ್ರೆ ಕ್ಲಾಸ್. ನೀವು ಇಲ್ಲಿ ಬರಲೇಬೇಕು. ಇದು ಯಾವುದೇ ಆಟೋದವ್ರು ಕೇಳಿ ಶಿರಡಿ ಒಳಗೆ ನೀವು ಜಿ ಚಿನ್ನಾರಾವ್ ಹೋಟೆಲ್ ಅಂತ ಹೇಳ್ತಾರೆ. ಇದು ದಹಿ ಚಟ್ನಿ, ಇದು ಇದನ್ನು ಊಟ ಮಾಡಿ ಹೇಳ್ತೀನಿ ನಿಮ್ಮನ್ನ. ಎಕ್ಸಾಕ್ಟ್ಲಿ ಕ್ಲಾಸ್ ಇದು. ಮೊಸರು ಇದು, ಗಿಣ್ಣು ಇದು.
सर ये वेज बिरयानी।
हाँ।
भैया प्लेन राइस नहीं है? हाँ, प्लेन राइस भी है, आपको वीडियो के लिए थोड़ा थोड़ा ले लो।
हाँ, ವಿಡಿಯೋ के लिए।
वेज बिरयानी।
ಇದು ಗಿಣ್ಣ, ನಮ್ಮ ಕಡೆ ಗಿಣ್ಣ ಅಂತ ಇದು. ಗಿಣ್ಣರೇ ಟಾಪ್ ಬಿಟ್ಟೆ. ಇದು कौन सा बिरयानी बोले सर? वेज बिरयानी।
वेज बिरयानी।
आपका नाम क्या है?
मेरा नाम साजिद।
साजिद। इनका मिले साजिद का नेक्स्ट टाइम वीडियो में आ जाएगा। हाँ, ನೋಡ್ರಿ ಎಷ್ಟು ಭಾರಿ ಮಾಡ್ಯಾರ. ನುಗ್ಗಿಕಾಯಿ ಅಂತೂ ಟಾಪ್ ಟಾಪ್ ಮಾಡಿಬಿಟ್ಟೆ. ಇದು ನೋಡ್ರಿ, ಪೂರಾ ಕವರ್ ಮಾಡ್ಲಿಕತ್ತೀವಿ ಇಲ್ಲಿದು. ಇಲ್ಲಿ ಇದ್ರ ಡೆಸ್ಟಿನೇಷನ್ ಹಾಕಿರ್ತೀನಿ ನಾನು. ಕಂಪಲ್ಸರಿ ಇಲ್ಲಿ ಬಂದು ಊಟ ಮಾಡಬೇಕು. The best hotel of Andhra ಇದು. ಫಾರ್ ಆಂಧ್ರ ಮೀಲ್ಸ್ ಉಣೋರಿಗೆ different, completely different. Okay, stop ಮಾಡಿ.
ಬೇಡ ಬಲೂನ್.
ಬಲೂನ್ ತಗೊಳ್ಳಿ.
ನಾ ಅಂದೆ ಉಪ್ಪಸ್ ನೋಡ್ಲಿ, ನೀನು ಉಪ್ಪಸ್ ನೋಡು, ನಾನು ಉಪ್ಪಸ್ ನೋಡ್ತೀನಿ, ನಾನು ಉಪ್ಪಸ್ ನೋಡ್ತಾ.
ಅಲ್ಲಿ ಬಲೂನ್ ಇತ್ತಂದ್ರೆ ಸ್ಟಾಪ್ ಮಾಡ್ರೆ ಎಲ್ಲಿ ಕಾಣಿಸ್ತದೆ?
ಹಾಂ, ಇದು ಶಿರಡಿ ಒಳಗಡೆ ಬರೋ ರೋಡ್, ಹೈವೇ ಇದು. ಹೈವೇ ಮೇಲೆ ಇದೆ ಇದು. ಎದುರುಗಡೆ ಜಗತಾಪ್ ಆಟೋ ಕೇರ್ ಅಂತ ಇದೆ, ಅದರ ಎಕ್ಸಾಕ್ಟ್ಲಿ ಎದುರಿಗೆ ಇದೆ ಇದು ಹೋಟೆಲು. ಹಾಂ, ಬನ್ನಿ ಒಮ್ಮೆ ಟೇಸ್ಟ್ ನೋಡ್ರಿ ಇಲ್ಲಿ. ನೋಡೋಣ, ಈಗ ಇನ್ನೂ ಊಟ ಸ್ಟಾರ್ಟ್ ಮಾಡಿಲ್ಲ ನಾವು, ನಿಮ್ಗೆ ತೋರಿಸ್ತೀವಿ. ಹಾಂ ಹಾಂ, ಇದು ಕಂಪ್ಲೀಟ್ ಒಲಿ ಮೇಲಿನ ಅಡಿಗೆ, ಅಂದ್ರೆ ಗ್ಯಾಸ್ ಮೇಲೆ ಮಾಡಲ್ಲ ಇವರು. ಹಾಂ, ಬಾ ಬಾ,
ಏನಿದು?
ಒಂದು ಝೂಮ್ ಮಾಡಿ ತಗೋ ಅಂತ ಹೇಳಿ.
ಇದೊಂದು ಜೂಮ್ ಮಾಡಿ ತಗೋ ಇದನ್ನು. ಇದು ಈಗ ಏನು ಇದಕ್ಕೇನಂತಾರೆ?
ಅಳುವಡಿ.
ಅಳುವಡಿ ನಮ್ಮ ಕನ್ನಡದ.
ಶಾವಿ ಶಾವಿ
ಹಾಂ, ಶಾವಿ ಪಲ್ಯ ವಡೆ ಇದು. ಮೊಸರು ಕೊಟ್ಟಾರೆ. ಇದು ಶಾವಿ ಪಲ್ಯ ಪಲ್ಯ, ಶಾವ್ಗಿ ಪಲ್ಯ ವಡೆ ಅಂತಾರೆ ಇದಕ್ಕೆ. ಮರಾಠಿ ಒಳಗೆ ಏನಂತಾರೆ?
ಅಳುವಡಿ.
ಅಳುವಡಿ ಅಂತಾರೆ. The super. ಇದಕ್ಕೆ ಹಳ್ಳು ಕರಗ್ತಾವಲ್ಲ ಇದು ತಿಂದ್ರೆ, ಬಟ್ ಹಾಂ ಸ್ಟೋನ್ ಕರಗ್ತಾವ. ಹಾಂ, ಇಲ್ಲಿ ನೋಡಿ ಇಲ್ಲಿ. ಹಾಂ, ಹೇಳಿದೆ ಸ್ಟಾರ್ಟಿಂಗ್ ಎರಡು ಪ್ಲೇಟ. ಹ್ಞೂ, ತಿನ್ರಿ ಇದನ್ನು, ತಿನ್ರಿ ತಿನ್ರಿ. ಹ್ಞೂ, ಸೂಪರ್ ಮರಾಠ ಸ್ಟೈಲ್ ಸೂಪರ್ ಮಾಡ್ಯಾರ. ಹ್ಞೂ, ಏಕ್ ನಂಬರ್. ಹ್ಞೂ ಹ್ಞೂ, ಮೊಸರನ್ನು ಕೊಟ್ಟಾರ, ಮೊಸರನ್ನ ಭಾರಿ ಐತೆ. ಮಸ್ತ್. ಹ್ಞೂ, ಬಾಯ್. ಅಲ್ಲಿ ತಮ್ಮ ಎಲ್ಲರಿಗೂ ಹೊಡಿ. ಬಾಯಿ ಮುಚ್ಚಿ ಹಾಲು ಕಾಣುತ್ತೆ.
ಓಕೆ, ಫ್ಯಾಮ್ಲಿ ಬಂದಿದ್ದೇವೆ ನಾವು. ಮೊಮ್ಮಕ್ಕಳೇ ಮೇನ್ ನಮಗೆ, ಅವ್ರ ಸಲುವಾಗಿ ಬಂದಿದ್ದು. ಹೌದಲ್ಲಪ್ಪ? ಹೆಂಗದಪ್ಪ? ಅಲ್ಲಿ ಹೇಳಿ ಹೆಂಗದ?
अच्छा है, बहुत अच्छा है.
बहुत अच्छा है,
ಬಹುತ್ ಹೆಂಗದ?
बहुत अच्छा है.
ಹಾಂ ಹಾಂ, ಹೆಂಗದಪ್ಪ?
ಚಲೋ ಐತಿ.
ಹಾಂ, ಇದು ಆಲೂ ಪರಾಠ ಹೇಳಿದೆವು ಈಗ. ಇದು ಮೊಮ್ಮಗಳಿಗೆ ಒಬ್ಬಿಗೆ ಹೇಳಿದೆವು, ಆದರೂ ಆಕಿಗೆ ಲೈಕ್ ಸೊರಾಲಿ. ಹೆಂಗದಪ್ಪ ಟೇಸ್ಟ್?
ಚಲೋ ಐತಿ.
ಚಲೋ ಅದ, ಎಲ್ಲ ಚಲೋ ಅದ.
ದಮ್ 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 ಹಾಕ್ತೀನಿ ಬಿಡು.
ಹಾ.
ಮನ್ಸಾರ ಹೇಳಕತ್ತೀರಿ?
ಹಾ.
Okay okay.
ಅದು ಒಲಿ ಒಲಿದಂತ ಹೊಡ್ಕೊಂಬರ್ತಾರೆ.
ಹಾಂ, ಹೊಳ್ಳೆ.
ಇಲ್ಲೇ ತಗೋ ಜಗ್ ಐತ್ ನೋಡ್ ಬಾ.
ಅವ್ರು ಹೇಳಕತ್ತಾರ ಒಲಿ ಮೇಲೆ ಮಾಡ್ಲಿಕತ್ತಿದ್ ಹೊಡೀರಿ ಅಂತ ಹೇಳಿ.
ಹಾಂ,
ಆ ಕಡೆ ನಿಂದ್ರ, ಆ ಕಡೆ ಆ ಕಡೆ ಹುಜ್ಜಿ, ಆ ಕಡೆ ನಿಂದ್ರ.
ಈಗ ಇಲ್ಲಿ ನಾವು ಏನು ಆರ್ಡ್ರ್ ಕೊಡಕತ್ತಿದ್ದೇವಲ್ಲ, ಇದು ಕಂಪ್ಲೀಟ್ ಒಲಿ ಮೇಲೆ ಮಾಡ್ತಾರೆ, ಕಟ್ಟಿಗೆ ಮೇಲೆ, ಕಟ್ಟಿಗೆ ಒಲೆ ಮೇಲೆ ಮಾಡ್ತಾ ಇದ್ದಾರೆ. ಅದನ್ನು ತಮಗೆ ತೋರಿಸ್ತಾ ಇದ್ದೇವೆ ನಾವು. ನೋಡಿ, ಇಲ್ಲಿ ಕಂಪ್ಲೀಟ್ ಕಟ್ಟಿಗೆ ಒಲೆ ಮೇಲೆ ಮಾಡ್ತಾ ಇದ್ದಾರೆ. ನಮಗೆ ಏನು ಬಡಿಸ್ತಾ ಇದ್ದಾರೆ, ನಮಗೇನೇನು ಮರಾಠ ಸ್ಟೈಲ್ ಊಟ ಕೊಡ್ತಾ ಇದ್ದಾರೆ, ಅದು ಕಂಪ್ಲೀಟ್ ಒಲೆ ಮೇಲೆ ಬೇಯಿಸ್ಕೊಡ್ತಾರೆ.
ಇಲ್ಲಿ ಕುಡ್ನಾಕ ಕಲಶ್ ಉಲ್ಲ ಸುಡ್ಲಾಕತ್ತದ. ಅದಕ್ಕ ಸ್ವಲ್ಪ ಆಲಸ್
ಇಲ್ಲಿ ಗ್ಯಾಸ್ ಗೀಸ್ ಏನೂ ಯೂಸ್ ಮಾಡೋದಿಲ್ಲ. ಬನ್ನಿರಿ ಒಮ್ಮೆ, ಭಾಳ ಟೇಸ್ಟಿ ಇದೆ ಇಲ್ಲಿ.
ಆ ಕಡೆ ಕುಡ್ತೀನಿ ಕೂಡ್ನಿ ಮೊದಲು.
Pure veg, pure veg
ಹಾಂ, pure veg, ಇಲ್ಲಿ ನಾನ್ ವೆಜ್ ಸಿಗೋದಿಲ್ಲ. ಪ್ಯೂರ್ ವೆಜ್ ಭಾಳ ಚೆನ್ನಾಗಿದೆ ಇದು. ಹಾಂ, ನೋಡಿ,
ಅರಶ್ ಅರಸ್ತೀನಿ ಒಂದ್ ಸ್ವಲ್ಪ.
khichdi.
ಖಾರ ಏನೂ ಹಾಕಿಲ್ಲ, ಸ್ವಲ್ಪ
ಎಲ್ಲ ನಿಮಗೆ ವಿವರವಾಗಿ ತೋರಿಸ್ತಾ ಇದ್ದೇವೆ ನಾವು. ರೊಟ್ಟಿ ಮಾಡೋದು, ದಪಾಟಿ ಮಾಡೋದು.
ಹೋಗಿ ಮಕ್ಕೊಂಬಿಡುದಾನಿ. ಹಾ,
ಹಾಂ, ರೈಟ್. ನಾನು ಹಿಂದಿಂದು
ಮರಾಠ ಅನ್ಬೇಡ, ಮಹಾರಾಷ್ಟ್ರೀಯ ಅದು. ಮರಾಠ ಬೇರೆ, ಮಹಾರಾಷ್ಟ್ರೀಯ.
ಮರಾಠ ಸ್ಟೈಲ್ ಅಂದಿನ, ಎಲ್ಲ ಒಂದೇ.
ಮಹಾರಾಷ್ಟ್ರೀಯ ಮರಾಠ ಸ್ಟೈಲ್ ನಾನ್ ವೆಜ್
ಇಲ್ಲ,
ಹಾಂ, ನೋಡಿ,
ಮರಾಠ ಅಂದ್ರೆ ನಾನ್ ವೆಜ್.
ಇದು ಏನು ಹೇಳಿದ?
ಸಾಬುದಾನಿ.
ಸಾಬುದಾನಿ ಖಿಚಡಿ.
ಸಾಬುದಾನಿ.
ಕಿಚಡಿ, ಸಾಬುದಾನಿ ಕಿಚಡಿ. ಮೊಮ್ಮಗಳು ಸಾಯಿಷ ತಿನ್ಲಕತ್ತಾಳೆ. ಹ್ಯಾಂಗದಪ್ಪ?
ಮಸ್ತ್ ಅದ.
ಮಸ್ತ್ ಅದ,
अच्छा है, बहुत अच्छा है.
बहुत अच्छा है.
ಬಹುತ್ ಅಚ್ಚಾ ಏನೇ.
ಹಾ.
ಹೆಂಗ್ ಮಾಡು, ಹೆಂಗ್ ಮಾಡಿ ಥಮ್ ಮಾಡವನಿಗೆ ಮಾಮಾಗ ಹಿಂಗೆ ಥಮ್ ಹೆಂಗ್ ಮಾಡ್ತೀನಿ ನೋಡ್ರಿ.
Thank you.
ಎಷ್ಟು
ಹಾಂ, ಬಹುತ್ ಅಚ್ಚಾ ಹೈ. ಹಾಂ ಹಾಂ, ಈಗ ಒಂದು ಕೆಲಸ ಮಾಡು, ಅಲ್ಲಿಂದ ಫೋಟೋ ಹೊಡಿಯೋ ಎಲ್ಲ. ಫಸ್ಟ್ ಅದು ಪಾಲಕ್ ಪನ್ನೀರ್ ಅದ ನೋಡು. ಇಲ್ಲಿ ಈ ಹೋಟೆಲ್ನಲ್ಲಿ ಅವ್ರು ಏನು ಹಾಕಿದ್ದಾರೆ ಅಂದ್ರೆ, ಇದು ಮಸಾಲ ದೋಸೆ ಅದು, ನಂತರ ಇದು ಪಾಲಕ್ ಪನ್ನೀರ್ ಇದೆ, ನಂತರ ಮಶ್ರೂಮ್ ಇದೆ,
ಹಾಕಿದ್ದೆಲ್ಲ ಅದಾವ ಅದ್ರಾಗ.
ಮಶ್ರೂಮ್, ನಂತರ ಮಿಸಳ್ ಇದೆ, ಹಾಂ, ನಂತರ ಪನ್ನೀರ್ ಮಸಾಲ,
ಅದೆಲ್ಲ
ಜಿಲೇಬಿ ಜಿಲೇಬಿ
पनीर पकोडा.
कसलं जिलेबी ते?
ती तुमच्या बनते आमच्या इकडे महाराष्ट्रामध्ये बनते ती अशी.
काय म्हणतात तर?
तिला गुळीत शेतामध्ये गुळीत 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 असतं ते शेतामध्ये बनतं ना ते असे.
हां हां
फार छान असतं.
आणि हा ते मस्त असतं काय बाजरी भाकर खायला एक नंबर असतं.
आणि मस्त असते.
आहे का?
नाही ते आता नाही, त्याला वेटिंग अशी फोन केला का तेव्हा बनवतो आपण ती.
नाही. हां, बरं. हां हां हां. मग ನಂತರ ಪನ್ನೀರ್ ಪಕೋಡ ಇದೆ. ಅಲ್ಲಿಂದ ವಾಂಗಿ ಭರೀತ್ ಅಂದ್ರೆ ನಮ್ಮಲ್ಲಿ ಬದ್ನಿಕಾಯಿ ಭರ್ತ್ ಅಂತಾರಲ್ಲ, ಕ್ಲಾಸ್ ಕ್ಲಾಸ್ ಮಾಡ್ತಾರದು ವಾಂಗಿ ಭರೀತ್ ಅಂತೇಳಿ.
चुले पे भुजता नाही भरीत भाऊ चुले.
ನಂತರ ಕಾಫಿ. ಹಾಂ, ಇದು ಮೇನ್ ತೋರಿಸಿದ್ದು ಝುಣ್ಕಾ ಭಾಕರ್ ಅಂತ, ಇದು ಮಹಾರಾಷ್ಟ್ರ ಸ್ಪೆಷಲ್ ಇದು.
झुणका भाकर,
ಈಗ ನಾವು ಆರ್ಡ್ರ್ ಕೊಟ್ಟಿದ್ದೇವೆ ಇದನ್ನು. ಹಾಂ, ನಂತರ ಕಾಂದಾ ಭಜಿ ಅದ, ನಂತರ ಪಾವ್ ಭಜಿ ಅದ, ನಂತರ ಲಸುನಿ ಮೇಥಿ ಅಂತ ಕ್ಲಾಸ್ ಮಾಡ್ತಾರೆ ಅದು.
कांदा भजी,
ಅಲ್ಲಿಂದ ಲಸುನಿ ಮೇಥಿ ಅಂತ, ಅಲ್ಲಿಂದ ಪುರಿ ಭಾಜಿ ಅದ, ಅಲ್ಲಿಂದ ಆಲೂ ಪರಾಠ. ಈಗ ತೋರ್ಸೋದು ನಮ್ಮ ಮೊಮ್ಮಗಳು ತಿಳ್ಕದ್ದು ಆಲೂ ಪರಾಠ. ಅದರ ನಂತರ ಹಾಂ, ಆಲೂ ವಡಿ ಫಸ್ಟ್ ತೋರಿಸಿ ನಿಮಗೆ ನಾವು ತೋರಿಸಿದ್ದು ಆಲೂ ವಡಿ ಅಂಥೇಳಿ.
ಮಾಸವಡಿ, ಮಾಸವಡಿ, ಮಾಸವಡಿ ಇದು ಸ್ಪೆಷಲ್ ಭಾಜಿ, ಯಾರು ಮಾಡಂಗಿಲ್ಲ.
ಅದೇನಂತಾರೆ? ಹಾಂ, ಮಾಸವಡಿ ಥಾಳಿ ಅಂತ ಸ್ಪೆಷಲ್ ಇದು ಇಲ್ಲಿ ಮಹಾರಾಷ್ಟ್ರದಾಗ, ನಮ್ಮ ಕಡೆ ಮಾಡೋಲ್ಲ ಇದು. ಅಲ್ಲಿಂದ ಥಾಲಿ ಪೀಠ ಅಂತ ಮಾಡ್ತಾರೆ. ಅಲ್ಲಿಂದ ಯಾವುದು ನೆಕ್ಸ್ಟ್?